ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಯಾರೆಲ್ಲ ಅನುದಾನಿತ ಶಾಲೆಗಳಿಗೆ ಪೋಸ್ಟ್ಗಳಿಗೆ ಅಪ್ಲೈ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ, ತಮಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಪ್ರೊಸೆಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಮಗೆ ಹೇಳಲು ಬಯಸ್ತಾ ಇದ್ದೀನಿ. ನಾನೇ ಅಪ್ಲೈ ಮಾಡ್ತಾ ಇದ್ದೀನಿ ಈಗ ಒಬ್ಬರದು. ಅದು ಹೇಗೆಲ್ಲ ಅಪ್ಲೈ ಮಾಡಬೇಕು, ಏನೇನೆಲ್ಲ ಸರ್ಟಿಫಿಕೇಟ್ ಬೇಕು ಅಂತಕ್ಕಂಥದ್ದನ್ನು ನಾವೊಂದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ಮೊನ್ನೆ ಒಂದು ಚಿಕ್ಕೋಡಿಯಲ್ಲಿ ಗೋಕಾಕಲ್ಲಿ ಕಾಲ್ಫಾರ್ಮ್ ಆಗಿದೆ ಇಂಗ್ಲೀಷ್ ಪೋಸ್ಟ್ಗೆ. ಸೊ ಅದರ ಅಪ್ಲೈ ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗಾದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತದನ್ನು ನಾವು ಒಂದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎರಡು ಸೆಟ್ಟನ್ನು ನಾವು ದಾಖಲೆ ಪ್ರಮಾಣಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಈ ರ ಈ ರೀತಿ ಎರಡು ಲಕೋಟೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಒಂದು ಸೈಡ್ ಏನಿರುತ್ತೆ ಟು ಅಡ್ರೆಸ್ಸನ್ನು ಹಾಕಬೇಕು, ಇನ್ನೊಂದು ಸೈಡ್ ಏನಿರುತ್ತೆ ಫ್ರಾಮ್ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ಇದೇ ರೀತಿ ಈ ಕಡೆ ಒಂದು ಇನ್ನೊಂದು ಈ ರೀತಿ ತೆಗೆದುಕೊಳ್ಬೇಕಾಗುತ್ತೆ. ಸೊ ಎರಡನ್ನು ಎರಡು ಸೆಟ್ಟನ್ನು ಮಾಡಬೇಕು. ಸೊ ಎರಡು ಸೆಟ್ಟನ್ನು ಮಾಡಬೇಕು. ಅದರಲ್ಲಿ ಏನೇನು ಡಾಕ್ಯುಮೆಂಟ್ಸನ್ನು ನಾವು ಹಾಕಬೇಕು ಅಂತಂದರೆ, ಒಂದು ಡಿ ಡಿ ಪಿ I ಕಳಿಸ್ಬೇಕು, ಇನ್ನೊಂದು ಏನು ಮಾಡಬೇಕು, ಶಾಲಾ ಶಿಕ್ಷಣ ಇಲ್ಲ ಸಾರಿ ಅದು ಏನು ಯಾರು ಕಾ ಸ್ಕೂಲ್ ಇರುತ್ತಲ್ಲ, ಕಾಲೇಜ್ ಇರುತ್ತಲ್ಲ, ಅವರಿಗೆ ಕಳಿಸ್ಬೇಕು. ನಾವು ಮೇನಾಗಿ ಮೊದಲಿಗೆ ಏನು ಮಾಡಬೇಕು ಅಂತಂದರೆ ಒಂದು ಲೆಟ್ರನ್ನು ಬರಿಬೇಕು, ಅವರಿಗೆ ಒಂದು ಅರ್ಜಿಯನ್ನು ಬರಿಬೇಕಾಗಿರುವಂಥದ್ದು. ಆ ಅರ್ಜಿ ಬರೆದಾದ್ಮೇಲೆ ನಿಮ್ಮೆಲ್ಲ ಶಾಲಾ ದಾಖಲಾತಿಗಳು ಏನು ಮಾರ್ಕ್ಸ್ ಕಾರ್ಡ್ ಇರ್ತಾವಲ್ಲ ಅವುಗಳನ್ನೆಲ್ಲ ಅಟ್ಯಾಚನ್ನು ಮಾಡಬೇಕಾಗುತ್ತೆ. ಅವುಗಳ ಜೊತೆಗೆ ನಿಮ್ಮ ರಿಸ್ಯೂಮನ್ನು ಅಥವಾ ನಿಮ್ಮ ನಿಮ್ಮ ರಿಸ್ಯೂಮನ್ನು ಕೂಡ ಅಟ್ಯಾಚ್ ಮಾಡಬೇಕು. ನಂತರ ಏನು ಡಿ ಡಿ ಅಥವಾ ಏನು ಪೋಸ್ಟಲ್ ಆರ್ಡರ್ ಏನು ಕೊಡಬೇಕಾಗಿರ್ತೈತಲ್ಲ ಅದನ್ನು ಏನು ಮಾಡಬೇಕು, ಇದರೊಳಗಡೆ ಇಟ್ಟು ಈ ರೀತಿ ಮಡಿಚಿ ಇದರ ಒಳಗಡೆ ಇಟ್ಟು ಸರಿಯಾಗಿ ಏನು ಮಾಡಬೇಕು, ಪೋಸ್ಟಲ್ ಆರ್ಡರ್ನ ಕೂಡ ಈ ಸ್ಕೂಲ್ ವಿಳಾಸಕ್ಕೆ ಮಾತ್ರ ಕಳಿಸ್ಬೇಕು. ಒಂದು ಜೆರಾಕ್ಸ್ ಪ್ರತಿಯನ್ನು ಯಾರಿಗೆ ಕಳಿಸ್ಬೇಕು ಅಂತಂದರೆ ಡಿ ಡಿ ಪಿ ಅವರಿಗೂ ಕೂಡ ಕಳಿಸ್ಬೇಕಾಗ್ತದೆ. ಇಷ್ಟೆಲ್ಲ ಮಾಡಿದ ನಂತರ ತಮ್ಗೇನು ಮಾಡ್ತಾರೆ ಅಂತಂದರೆ ಅವರು ಕರೆಯನ್ನು ಮಾಡ್ತಾರೆ ಅಥವಾ ರಿಪ್ಲೈಯನ್ನು ಮಾಡ್ತಾರೆ. ಅವಾಗ ನೀವು ಏನು ಮಾಡಬೇಕಾಗತ್ತೆ, ಹೋಗಿ ಅಟೆಂಡ್ ಆಗಿ ನೀವು ಅಲ್ಲಿ ಏನು ಮಾಡಬೇಕಾಗತ್ತೆ, ಇಂಟರ್ವ್ಯೂವನ್ನು ಕೊಡಬೇಕಾಗತ್ತೆ. ಇಂಟರ್ವ್ಯೂಲ್ಲಿ ನೀವು ಏನಾದರೂ ಪಾಸ್ ಆದರೆ ಆಮೇಲೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಅವರು ಸೆಲೆಕ್ಟ್ ಏನು ಮಾಡ್ಕೊತಾರೆ. ಅಲ್ಲಿಂದ ಮುಂದೆ ಮುಂದೆ ಏನಾಗುತ್ತೆ ಪ್ರೊಸೆಸ್ ಮತ್ತು ಬೇರೆ ಇರುವಂಥದ್ದು. ಸೊ ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ದೀರಿ, ಇದೇ ಪ್ರೊಸೆಸ್ ನೋಡಿ ಏನಿದೆ. ಫಸ್ಟಿಗೆ ಏನು ಮಾಡಬೇಕು, ಎರಡು ಲಕೋಟೆಯನ್ನು ತೆಗೆದುಕೊಳ್ಬೇಕು, ಎರಡು ಸೆಟ್ ಜೆರಾಕ್ಸ್ ಮಾಡ್ಕೋಬೇಕು. ನೀವು S S L C, P U C, degree, ಆಮೇಲೆ ಬಿ ಎಡು, ಆಮೇಲೆ ನಿಮ್ಗೆ ಪಿ ಜಿ ಆಗಿದ್ದರೆ ಪಿ ಜಿ, ಇವು ಮೂರು ಇವೆಲ್ಲ ಸರ್ಟಿಫಿಕೇಟನ್ನು ನೀವೇನು ಮಾಡಬೇಕು, ಜೆರಾಕ್ಸ್ ಪ್ರತಿಯನ್ನು ಮಾಡ್ಕೋಬೇಕು. ಎರಡು ಸೆಟ್ಟು. ಒಂದು ಯಾರಿಗೆ ಹಾಕಬೇಕು ಅಂತಂದರೆ ಒಂದು ಶ್ ಡಿ ಡಿ ಪಿ ಐಗೆ ಹಾಕಬೇಕು. ಯಾವ ಜಿಲ್ಲೆ ಡಿ ಡಿ ಪಿ I ಇರುತ್ತೆ ಆ ಡಿ ಡಿ ಪಿ ಐಗೆ ಅಪ್ಲೈ ಮಾಡಬೇಕು, ಒಂದು ಟು ಕಳಿಸ್ಬೇಕು. ಇನ್ನೊಂದು ಯಾವ ಸ್ಕೂಲ್ ಇದೆಯಲ್ಲ ಆ ಸ್ಕೂಲ್ ಅವ್ರಿಗೆ ಕಳಿಸ್ಬೇಕು. ಆ ಸ್ಕೂಲ್ ಅವ್ರಿಗೆ ಕಳಿಸೋಕ್ಕಿಂತ ಮುಂಚಿತವಾಗಿ ಆ ಲಕೋಟೆಯಲ್ಲಿ ಒಂದು ಲೆಟ್ರನ್ನು ಬರಿಬೇಕು. ನಾವು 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 ಏನೇನು ಕ್ವಾಲಿಫಿಕೇಷನ್ ಆಗಿದೆ, ಎಲ್ಲೆಲ್ಲಿ ಕಲ್ತಿದ್ದೀವಿ, ನಮ್ದು ಏನೇನು ಎಕ್ಸ್ಪೀರಿಯನ್ಸ್ ಇದೆ, ನಮ್ಮನ್ನ ಯಾಕೆ ನೀವು ಕನ್ಸಿಡರ್ ಮಾಡಬೇಕು ಅಂತಕ್ಕಂಥದ್ದನ್ನು ನೀವೇನು ಮಾಡಬೇಕು, ಒಂದು ಲೆಟ್ರನ್ನು ಬರೆಯುವಂಥದ್ದು. ಅದ್ರ ಜೊತೆಗೆ ಅವ್ರೇನು ಹೇಳ್ತಾರೆ, ಸಾವಿರ ರೂಪಾಯಿದು, ಐದುನೂರ ಸಾವಿರದ ಐದುನೂರು ರೂಪಾಯಿದು ಏನು ಮಾಡಿರ್ತಾರೆ, ಒಂದೊಂದು ಡಿ ಡಿ ಹೇಳಿರ್ತಾರೆ. ಅಥವಾ ಡಿ ಡಿ ಅಂದರೆ ಅದು ಬ್ಯಾಂಕಲ್ಲಿ ಹೋಗಿ ಮಾಡುವಂಥದ್ದು. ಮತ್ತು ಇನ್ನು ಈ ಈ ಸದ್ ನಾವು ಅಪ್ಲೈ ಮಾಡುವಂಥ ಪೋಸ್ಟಿಗೆ ಏನು ಕೇಳಿದ್ದಾರೆ ಅಂದರೆ ಪೋಸ್ಟಲ್ ಪೋಸ್ಟ್ ಆರ್ಡರ್ ಕೇಳಿದ್ದಾರೆ. ಸಾವಿರದ ಐನೂರು ರೂಪಾಯಿದು, ಅದು ನೂರು ರೂಪಾಯಿಗೆ ಒಂದು ಪೋಸ್ಟ್ ಆರ್ಡರ್ ಕೊಡ್ತಾ ಇದ್ದಾರೆ. ಆ ಪೋಸ್ಟ್ ಆರ್ಡ್ರಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ, ಈಗ ನೋಡಿ ನಮ್ಗೆ ಕೊಟ್ಟಿರುವಂಥದ್ದು ಏನು ಕೊಟ್ಟಿದ್ದಾರೆ, ಸೆಕ್ಯೂರಿಟಿ ಅಥವಾ ಚೇರ್ಮನ್ ಅಂತ ಕೊಟ್ಟಿದ್ದಾರೆ. ಕೊಟ್ಟು ಅಲ್ಲಿ ಅವರ ಸಂಸ್ಥೆ ಹೆಸರನ್ನು ಕೊಟ್ಟಿದ್ದಾರೆ. ಆ ಸಂಸ್ಥೆ ಹೆಸರನ್ನು ಅಲ್ಲಿ ಬರೆದು ನಾವೇನು ಮಾಡಬೇಕು, ಅದನ್ನು ಈ ಲಕೋಟೆ ಒಳಗಡೆ ಹಾಕಿ ನಾವು ಮತ್ತೆ ಲಕೋಟೆಯನ್ನು ಪ್ಯಾಕ್ ಮಾಡಿ ಲಕೋಟೆಯನ್ನು ಪ್ಯಾಕ್ ಮಾಡಿ ಒಂದು ಕಡೆ ಫ್ರಾಮ್ ಅಡ್ರೆಸ್ ಇರೋ ಬರೀಬೇಕು, ಇನ್ನೊಂದು ಕಡೆ ಟು ಅಡ್ರೆಸ್ಸನ್ನು ಕಂಪಲ್ಸರಿಯಾಗಿ ಬರೀಬೇಕು. ಬರೆದಾದಮೇಲೆ ಸ್ಪೀಡ್ ಪೋಸ್ಟನ್ನು ಮಾಡುವಂಥದ್ದು. ನಾವು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾಳೆ ಹೋಗಿ ನಾವು ಏನು ಮಾಡ್ತಾಯಿದ್ದೀನಿ, ಇದನ್ನು ಅಪ್ಲೈ ಮಾಡೋದಕ್ಕೆ ನಮ್ಮ ಕಡೆ ರೆಡಿಯಾಗಿರುವಂಥದ್ದು. ಸೊ ಎರಡನ್ನು ನಾವು ಏನು ಮಾಡ್ಕೊಂಡಿದ್ದೀವಿ, ರೆಡಿಯನ್ನು ಮಾಡಿಕೊಂಡು ನಾಳೆ ಹೋಗಿ ಅಪ್ಲೈಯನ್ನು ಮಾಡ್ತಾಯಿದ್ದೀವಿ. ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಾಗದೆ ಹೋದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇಲ್ಲಾಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಲಿಂಕ್ ಅಲ್ಲಿ ಹೋಗಿ ನೀವು ಅಲ್ಲಿ ಕೂಡ ನೀವು ಟೆಲಿಗ್ರಾಮಲ್ಲಿ ಕೂಡ ನೀವು ನಮಗೆ ಕ್ವಶನನ್ನು ಕೇಳಿದರೆ ನಾವು ರಿಪ್ಲೈಯನ್ನು ಮಾಡ್ತೀವಿ. ಇದರ ಜೊತೆಗೆ ಮತ್ತು ಯಾರೆಲ್ಲ ಟಿ ಇ ಟಿ ಓದ್ತಾ ಇದ್ದೀರಿ, ಮತ್ತು ಎಚ್ ಎಸ್ ಟಿ ಆರ್ ಓದ್ಬೇಕು ಅಂದ್ಕೊಂಡಿದ್ದೀರಿ, ಮತ್ತು ಯಾರು G P S T R ಓದ್ಬೇಕು ಅಂದ್ಕೊಂಡಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಎಲ್ಲ ಏನು ಮಾಡ್ತಾಯಿದ್ದೀವಿ, ನೋಟ್ಸನ್ನು ನಾವು ಹಾಕ್ತಾಯಿದ್ದೀವಿ. ಟಿ ಇ ಟಿ ಅವರಿಗೆ ಎಲ್ಲ ಇಂಗ್ಲೀಷ್ ಹಾಕ್ತಾಯಿದ್ದೀವಿ, ಕನ್ನಡ ಹಾಕ್ತಾಯಿದ್ದೀವಿ, ಸೈಕಾಲಜಿ ಹಾಕ್ತಾಯಿದ್ದೀವಿ. ಎಲ್ಲ ನೋಟ್ಸನ್ನು ನಾವು ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಮೂರು ಹಾಕಿದ್ದೀನಿ ನಾನೀಗ, ಇನ್ನೂ ಎರಡು ಹಾಕಬೇಕು, ಅವನ್ನೆಲ್ಲ ಹಾಕ್ತೀನಿ. ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನೀವು ಏನು ಮಾಡಬೇಕಾಗತ್ತೆ, ಜಾಯಿನ್ ಆಗಬೇಕಾಗತ್ತೆ. ಹ್ಞೂ ಮತ್ತು ಇದರ ಹೊರತಾಗಿ ಕೆಲವೊಬ್ಬರಿಗೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋಲ್ಲ. ಹೊಸದಾಗಿ ಯಾರು ಈಗ ಬಂದಿರ್ತೀರಿ ಅವ್ರಿಗೆ ಗೊತ್ತಿರಲ್ಲ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.